ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನಲ್ಲಿ ಲೊಕೇಟೆಡ್ ಆಗಿರುವಂತಹ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಕಾಲೇಜು ಸತತವಾಗಿ 20 ವರ್ಷಗಳಿಂದ ಸೈನ್ಸ್ ಕ್ಷೇತ್ರದಲ್ಲಿ ಉತ್ತಮವಾಗಿರುವಂತಹ ಒಂದು ಸ್ಥಾನವನ್ನು ಪಡೆದಿದ್ದು, ಉನ್ನತ ಶಿಕ್ಷಣ, ನುರಿತ ಶಿಕ್ಷಕರಿಂದ ಬೋಧನೆ ಹಾಗೂ ಉತ್ತಮ ವಸತಿ ವ್ಯವಸ್ಥೆಯನ್ನು ಕೂಡ ಇದು ಹೊಂದಿದೆ. ಹಾಗೂ ಬಡವರಿಗೆ ಕೈಗೆಟಕುವ ದರದಲ್ಲಿ ಉತ್ತಮವಾಗಿರುವಂತಹ ಒಂದು ಶಿಕ್ಷಣವನ್ನು ಇವರು ನೀಡ್ತಾ ಇದ್ದಾರೆ. ಇದರ ಬಗ್ಗೆ ವಿದ್ಯಾರ್ಥಿಗಳ ಅಭಿಪ್ರಾಯವನ್ನು ಕೇಳೋಣ ಬನ್ನಿ.
ತಮ್ಮ ಹೆಸರಮ್ಮ?
ಯಶುಪ್ರಿಯ ಸರ್.
ತಾವು ಏನು ಸ್ಟಡಿ ಮಾಡ್ತಾ ಇದ್ದೀರಮ್ಮ?
ನಾನು ಸೆಕೆಂಡ್ ಇಯರ್ ಸೈನ್ಸ್ ಓದ್ತೀನಿ.
ಎಲ್ಲಿಂದ ಬಂದಿರಿ?
ಸೂರನಹಳ್ಳಿಯಿಂದ ಬಂದಿದ್ದೀನಿ.
ಅಲ್ಲಿಂದ ಈ ಕಾಲೇಜ್ ಆಯ್ಕೆ ಮಾಡ್ಕೊಳ ಕಾರಣ ಏನಮ್ಮ?
ಬೇರೆ ಕಾಲೇಜ್ಗಿಂತ ಕಂಪೇರ್ ಮಾಡಿದ್ರೆ ಕಾಲೇಜ್ ಸ್ಟಡಿ ಚೆನ್ನಾಗಿದೆ ಅಂತ ನಮಗೆಲ್ಲ ಹೇಳಿದ್ರು ಸರ್, ಅದಕ್ಕೆ ಬಂದೆ.
ಸಬ್ಜೆಕ್ಟ್ ಮಾಸ್ಟರ್ ಯಾರ್ಯಾರಮ್ಮ?
ಕೆಮಿಸ್ಟ್ರಿಗೆ ಪ್ರದೀಪ್ ಸರ್, ಫಿಸಿಕ್ಸ್ಗೆ ಹೇಮಲತಾ ಮ್ಯಾಮ್, ಬಯಾಲಜಿ ಶಂಕರ ಮ್ಯಾಮ್, ಮ್ಯಾಥ್ಸ್ಗೆ ತಪ್ಸನ್ ಮ್ಯಾಮ್.
ಹಾಂ, ಎಷ್ಟು ಜನ ಲೆಕ್ಚರ್ಸ್ ಇದ್ದಾರಮ್ಮ?
ಹಾಂ, ಸಿಕ್ಸ್ ಮೆಂಬರ್ಸ್.
Six members. ಚೆನ್ನಾಗಿ ಕಲಿಸ್ತಿದಾರೇನಮ್ಮ?
ಹಾಂ ಸರ್, ಚೆನ್ನಾಗಿ ಕಲಿಸ್ತಿದ್ದಾರೆ.
ಹಿಂದಿನ ಫಸ್ಟ್ ಇಯರ್ನಾಗ ಎಷ್ಟು ಪರ್ಸೆಂಟೇಜ್ ತೊಗೊಂಡ್ರಮ್ಮ ತಾವು?
ಫಸ್ಟ್ ಇಯರ್ಗೆ 73.
73 ಆಗೈತೆ. SLC ಎಷ್ಟಾಗೈತಮ್ಮ?
SLC 85.
ಹಾಂ, thanks. Okay ಅಮ್ಮ. ನಿಮ್ಮ ಹೆಸರಮ್ಮ?
ನನ್ನ ಹೆಸರು ಸುನೈನಾ MD. ನಮ್ಮದು ನಾಗರಕಟ್ಟೆ. ನಾನು ಫಸ್ಟ್ ಇಯರ್ ಕಂಪ್ಲೀಟ್ ಮಾಡಿದ್ದು ದಾವಣಗೆರೆಯಲ್ಲಿ. ಅಲ್ಲಿಂದ ಈ ಕಾಲೇಜಿಗೆ ಯಾಕೆ ಬಂದೆ ಅಂದರೆ, ಅಲ್ಲಿ ಸ್ಟ್ರೆಂತ್ ಭಾಳ ಇರುತ್ತೆ. ಅಲ್ಲಿ ಪ್ರತಿಯೊಬ್ಬರ ಮೇಲೆ ಇಂಡಿವಿಜುವಲ್ ಕೇರ್ ತಗೊಳಕ್ಕಾಗಲ್ಲ. ಅಲ್ಲ, ಇಲ್ಲಿ ಅಂದರೆ ಇಷ್ಟೇ ಸ್ಟ್ರೆಂತ್ ತಗೊಂಡು ಪ್ರತಿಯೊಬ್ಬರ ಮೇಲೂ ಕೇರ್ ಮಾಡ್ತಾರೆ. ಸ್ಟಡಿ ಅವರ್ಸಲ್ಲೂ ಕೂಡ ಮನೇಲಿ ಹೆಂಗೆ ಹೇಳ್ಕೊಡ್ತಾರೆ ಹಂಗೆ ಅದೇ ರೀತಿ ಹೇಳ್ಕೊಡ್ತಾರೆ. ಹಾಸ್ಟೆಲಲ್ಲಿ ಕೂಡ ಫೆಸಿಲಿಟೀಸ್ ಚೆನ್ನಾಗಿದೆ. ಊಟ ಕೂಡ ಮನೇಲಿ ಹೆಂಗಿರುತ್ತೋ ಅದೇ ಟೇಸ್ಟೇ ಇರುತ್ತೆ. ಬೆಳಗ್ಗೆ ಹಾಸ್ಟೆಲಲ್ಲಿ 5 ಗಂಟೆಗೆ ಎದ್ದೇಳಿಸ್ತಾರೆ. ಈಗ 10 ನಿಮಿಷ ಲೇಟ್ ಆತಂದರೆ ಕಾಲೇಜ್ ಸುತ್ತ 10 ರೌಂಡ್ ಓಡಿಸ್ತಾರೆ. 10 ರೌಂಡ್ ಓಡಿಸ್ತಾರಲ್ಲಪ್ಪ ಅನ್ನೋ ಇಚ್ಛೆಗಾದರೂ ಬೆಳಗ್ಗೆ ಬೇಗ ಎದ್ದು ಬಂದು ಓದ್ತೀವಿ. ಈ ಕಾಲೇಜಲ್ಲಿ ಟೋಟಲಾಗಿ ಹೇಳ್ಬೇಕು ಅಂದರೆ, ಲೆಕ್ಚರ್ಸ್ ಎಲ್ಲ ಒಂದು ಮನೇಲಿ ಹೆಂಗೆ ಕೇರ್ ಮಾಡ್ತಾರೋ ಅದೇ ರೀತಿ ಕೇರ್ ಮಾಡ್ತಾರೆ. ಹುಷಾರಿಲ್ಲ ಅಂದರೆ ಹಾಸ್ಪಿಟಲಿಗೆ ಕರ್ಕೊಂಡೋಗಿ ಇವರೇ ತೋರಿಸ್ತಾರೆ. ಅಲ್ಲಿ ಕಂಪೇರ್ ಮಾಡಿದರೆ ಇಲ್ಲಿ ಮನೇಲಿ ಇದ್ದಂಗೆ ಇರ್ತೀವಿ. ಸ್ಟಾರ್ಟಿಂಗ್ ನಾನು 10th ಮುಗಿಸಿದಾಗ ಪ್ರದೀಪ್ ಸರ್ ಬಂದಿದ್ದರು ಮನೆಗೆ. ಮನೆಗೆ ಬಂದು ನಮ್ಮ ಕಾಲೇಜಿಗೆ ಸೇರಮ್ಮ ಅಂತಂದು ಹೇಳಿದ್ರು. ನಾನು ಈ ಕಾಲೇಜೇನು ಅಷ್ಟು ಫೇಮಸ್ ಇಲ್ಲ ಬಿಡು, ಏನು ಹೇಳ್ತಾರೆ, ಮನೆ ಇದ್ದಂಗೆ ಐತೆ ಕಾಲೇಜು ಅಂತ ಅಂದ್ಕೊಂಡಿದ್ದೆ. ಆದರೆ ಅಲ್ಲಿಗೆ ಹೋಗಿ ಅನುಭವ ಆಯಿತು. ಇಲ್ಲಿ ಬಿಲ್ಡಿಂಗ್ ನೋಡಿ ಬರಬಾರ್ದು, ನಾವು ಎಜುಕೇಷನ್ ನೋಡಿ ಬರಬೇಕು. ಈಗ ಎಜುಕೇಷನ್ ಅನ್ನೋದು ಬಿಸ್ನೆಸ್ ಆಗಿಬಿಟ್ಟಿದೆ. ಆದರೆ ನಮ್ಮ ಕಾಲೇಜಲ್ಲಿ 40,000 ತಗೊಂಡು ಬಡವ್ರ ಮಕ್ಕಳನ್ನ ಓದಿಸಿ ಈ ಕಾಲೇಜನ್ನ ಮುಂದೆ ತರ್ಬೇಕು ಅನ್ನೋದು ನಮ್ಮ ಡ್ರೀಮ್ ಇದೆ. ಇಷ್ಟೇ. Thank you.
Okay ma'am, thanks.
ತಮ್ಮ ಹೆಸರಮ್ಮ?
ಕೆ ಸುಕನ್ಯಾ.
ಹ್ಞೂ, ತಾವು ಎಲ್ಲಿಂದ ಬಂದಿರಮ್ಮ?
ಕಡಾಕೊಳ.
ಇಲ್ಲಿ ಏನು ಸ್ಟಡಿ ಮಾಡ್ತಾ ಇದ್ದೀರಿ?
Second year.
Second year, ವಿಜ್ಞಾನ?
ಹಾಂ, ಸೈನ್ಸ್.
ಓಕೆ ಅಮ್ಮ, ಅಷ್ಟು ದೂರದಿಂದ ಇಲ್ಲಿಗೆ ಯಾಕೆ ಬಂದಿರಮ್ಮ?
ಅಂಕಲ್, ಇಲ್ಲಿ ಸರ್, ಇಲ್ಲಿ ಕಡಿಮೆ ಫೀಸಲ್ಲಿ ಒಳ್ಳೆ ಶಿಕ್ಷಣ ಕೊಡ್ತಾ ಇದ್ದಾರೆ. ಅಲ್ಲಿ ಬೇರೆ ಕಾಲೇಜಾಗೆಲ್ಲ ಲಕ್ಷ ಲಕ್ಷ ತಗೊಂಡು ಭಾಳ ಸ್ಟ್ರೆಂತ್ ಇರ್ತೈತಿ, ಭಾಳ ಕೇರ್ ಮಾಡಲ್ಲ. ಬಟ್ ಇಲ್ಲಿ ಲ್ಯಾಬ್ಸ್ ಎಲ್ಲ ಚೆನ್ನಾಗಿದಾವು, ಸ್ಟಡಿನೂ ಚೆನ್ನಾಗೈತಿ. ಲ್ಯಾಬ್ಸಾಗೆಲ್ಲ ಫಿಸಿಕ್ಸ್ ಲ್ಯಾಬ್ ಆಗಿರ್ಬೋದು, ಕೆಮಿಸ್ಟ್ರಿ ಲ್ಯಾಬ್ ಆಗಿರ್ಬೋದು, ಬಯಾಲಜಿ ಲ್ಯಾಬ್ ಆಗಿರ್ಬೋದು, ಪ್ರತಿಯೊಂದು ಲ್ಯಾಬ್ನ ನೀವು ಮೂರು ಮೂರು ಸಲ ಮಾಡಿದ್ರು ಯಾಕೆ ಮಾಡ್ತೀಯಾ ಅಂತ ಕೇಳಲ್ಲ. ಏನೇ ಗೊತ್ತಾಗಲಿದ್ರು ಒಂದು ಸಲ ಅಲ್ಲ ಎರಡು ಸಲ ಕೇಳಿದ್ರು ಬೇಜಾರಾಗಲ್ಲ. ಸರ್ ಆಗಲಿ ಮ್ಯಾಮ್ ಆಗಲಿ ಹೇಳ್ತಾರೆ.
ತಾವು ಲ್ಯಾಬ್ ಬಗ್ಗೆ ಅಷ್ಟೇ ಹೇಳಿದ್ರಿ, ಮತ್ತು ಬೋಧನೆ ಯಾವ ರೀತಿ ಇದೆ ಇಲ್ಲಿ? ಕಲಿಕೆ ಸಾಮರ್ಥ್ಯ ಯಾವ ರೀತಿ ಪ್ರೇರೇಪಿಸ್ತಾರೆ ಕಲಿಕೆಗೆ?
ಕಲಿಕೆಗೆ ಅಂದರೆ ನನ್ನ ಕೈಲಿ ಆಗಲ್ಲ ಅಂತ ಅಂತ ಅಂದ್ಕೊಂಡಿದ್ದೆ. ಸೈನ್ಸ್ ಮಾಡೋದು ಆರ್ಟ್ಸ್ ತಗೊಬೇಕು ಅಂತ ಇದ್ದೆ. ಆದರೆ ಸರ್ ನಿನ್ನ ಲೈಫ್ ನೀನೇ ಹಾಳು ಮಾಡ್ಕೊಂತಿ ಅಂತ ಹೇಳಿ ಸೈನ್ಸ್ ತಗ ಅಂತ ಹೇಳಿದ್ರು. ತಗೊಂಡೆ. ಬಟ್ ನಾನು ಸೈನ್ಸ್ ಇಷ್ಟು ಈಸಿ ಅಂತ ಈಗ ಗೊತ್ತಾಗಿದ್ದೆ ನನಗೆ ಇವಾಗ. ಸೈನ್ಸ್ ತಗೊಂಡಿದ್ರೆ ಸುಮ್ಮನೆ ಹಾಳಾಗ್ಬಿಡ್ತಿದ್ದೆ. ಸೈನ್ಸ್ ತಗೊಂಡು ಇಷ್ಟೇ ನಾನು ಸೈನ್ಸ್ ಅಂದರೆ, ನಾನು ಫಸ್ಟಿಗೆ ಸೈನ್ಸ್ ಅಂದರೆ ಕಷ್ಟ ಅಂದ್ಕೊಂಡಿದ್ದೆ. ಬಟ್ ಇಲ್ಲಿ ಬಂದಮೇಲೆ ಗೊತ್ತಾಯಿತು ಸೈನ್ಸ್ ಅಂದರೆ ಇಷ್ಟು ಈಸಿನಾ ಅಂತ.
ಫಸ್ಟ್ ಇಯರ್ ಎಷ್ಟು ಬಂದವು ಮಾರ್ಕ್ಸ್?
ಫಸ್ಟ್ ಇಯರ್ 89 ಆಗಿದೆ.
89. Okay, thanks. ಹೆಸರಮ್ಮ?
ಚಂದನ BC uncle.
ಏನು ಸ್ಟಡಿ ಮಾಡ್ತಾ ಇದೆಯಮ್ಮ?
ಈಗ second PUC, science college, science study.
ಎಲ್ಲಿಂದ ಬಂದಿರಮ್ಮ?
ನಮ್ಮದು ಪ್ರಾಪರ್ ದಾವಣಗೆರೆ ಅಂಕಲ್, ಕಿತ್ತೂರು ನಮ್ಮದು. ಅಲ್ಲಿಂದ ಈ ಕಾಲೇಜಿಗೆ ಬಂದೀನಿ. ಈ ಕಾಲೇಜಿಗೆ ಸೇರೋಕ್ಕೆ ಕಾರಣ ನಮ್ಮ ದೊಡ್ಡಪ್ಪ. ಈ ಕಾಲೇಜ್ ನೋಡಿ, ಈ ಕಾಲೇಜ್ ತುಂಬ ಚೆನ್ನಾಗೈತಿ, ಈ ಕಾಲೇಜ್ನಾಗ ಎಲ್ಲ ಟೀಚಿಂಗ್ ಎಲ್ಲ ಚೆನ್ನಾಗಿ ಮಾಡಿಸ್ತಾರೆ ಅಂತ ನಮ್ಮ ದೊಡ್ಡಪ್ಪ ಕರ್ಕೊಂಬಂದು ಸೇರಿಸ್ತು. ಇಲ್ಲಿ ಬಂದಮೇಲೆ ನನಗೂ ಗೊತ್ತಾಯ್ತು ಸರ್, ಈ ಕಾಲೇಜಾಗ ಟೀಚಿಂಗ್ ಎಲ್ಲ ಚೆನ್ನಾಗೈತಿ ಮತ್ತು ಕನ್ನಡ ಮೀಡಿಯಮ್ಗೆ ಇಷ್ಟು ಭಾಳ ಚೆನ್ನಾಗಿ ಹೇಳ್ಕೊಡ್ತಾರೆ ಸರ್. ಇಂಗ್ಲೀಷ್ ಕನ್ನಡದ ಇಂಗ್ಲೀಷಲ್ಲಿ ಏನಾದರೂ ಅರ್ಥ ಆಗಿಲ್ಲ ಅಂದರೆ ಎಲ್ಲ ಕನ್ನಡದಲ್ಲಿ ಟ್ರಾನ್ಸ್ಫರ್ ಮಾಡಿ ಹೇಳ್ಕೊಡ್ತಾರೆ. ಮತ್ತು ಇದು ಬಡವರಿಗಾಗೆ ಕಾಲೇಜ್ ಸರ್. ಫೀಸ್ ಕೂಡ ಕಡಿಮೆ ಕೊಡ್ತಾರೆ. ಬರೀ 40,000 ರೂಪಾಯ್ದಾಗ ಟೀಚಿಂಗ್ ಇನ್ನೆಲ್ಲಿ ಕೊಡಲ್ಲ ಸರ್. ಚೆನ್ನಾಗೈತಿ ಲ್ಯಾಬ್ಗಳೆಲ್ಲ, physics lab, chemistry lab, biology lab ಎಲ್ಲ ಚೆನ್ನಾಗಿ ಮಾಡಿಸ್ತಾರೆ. ಎಷ್ಟು ಸಲ ಕೇಳಿದ್ರು ಹೇಳ್ಕೊಡ್ತಾರೆ. ಮತ್ತು ನಾವು ಎಷ್ಟು ಎಷ್ಟು ಸರಿ ಯಾರೇ ಡೌಟ್ ಕೇಳಿ ಸರ್, ಅವ್ರು ಎಲ್ಲ ಕ್ಲಿಯರ್ ಮಾಡ್ತಾರೆ. ಸ್ಟಡಿ ಅವರು ಮಾಡ್ತಾರೆ, ಸ್ಟಡಿ ಅವರ್ನಾಗೂ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ. ಮತ್ತು ಅವತ್ತಿಂದ ಅವತ್ತಿಗೆ ಒಪ್ಪಿಸ್ಬೇಕು. ಹಾಸ್ಟೆಲ್ ಫೆಸಿಲಿಟಿ ಕೂಡ ಚೆನ್ನಾಗೈತಿ, ಎಲ್ಲ ಚೆನ್ನಾಗಿ. ಇಲ್ಲಿ ಟೀಚಿಂಗ್ ಅಂತ ಬಂದರೆ ಮಾತೇ ಬೇಡ ಸರ್, ಎಲ್ಲ ಚೆನ್ನಾಗೈತಿ. ಟೀಚರ್ಸು ಅಷ್ಟೇ, ಎಲ್ಲ ಚೆನ್ನಾಗಿ ಟೀಚ್ ಮಾಡ್ತಾರೆ ಸರ್.
ಓಕೆ.
ಚೆನ್ನಾಗಿ CET NEET coaching ಎಲ್ಲ ಕೊಡ್ತಾರೆ. ಬೇರೆ ಕಡೆಯಿಂದ CET NEET coaching ಕರೆಸ್ತಾರೆ, ಅವರು ಚೆನ್ನಾಗಿ ಪಾಠ ಮಾಡ್ತಾರೆ. ಈ ಕಾಲೇಜ್ ಚೆನ್ನಾಗೈತೆ, ಅದಕ್ಕೆ ಸೇರಿದ್ವಿ ಸರ್.
ಓಕೆ ಅಮ್ಮ. ಸರ್, ತಮ್ಮ ಹೆಸರು?
ಡಾಕ್ಟರ್ ಪ್ರದೀಪ್ ಗೋಸ್ವಾಮಿ.
ಈ ಕಾಲೇಜ್ ಬಗ್ಗೆ ಭಾಳಷ್ಟು ನಾವು ಕೇಳೀವಿ ಸರ್, ಒಳ್ಳೆಯ ಉತ್ತಮವಾದ ಶಿಕ್ಷಣ ಕೊಡ್ತಾರಂತಾರೆ. ತಾವು ಇದ್ರ ಬಗ್ಗೆ ಏನು ಹೇಳ್ತಾ ಇದ್ದೀರಾ?
ಹೌದು, ನಮ್ಮ ಮುಖ್ಯ ಉದ್ದೇಶ ಏನಂದರೆ ವಿಜ್ಞಾನ ಜನಪ್ರಿಯಗೊಳ್ಳಬೇಕು ಅನ್ನೋದು. ಗ್ರಾಮೀಣ ವಿದ್ಯಾರ್ಥಿಗಳು ಕೂಡ ಭಯವಿಲ್ಲದೆ ವಿಜ್ಞಾನವನ್ನು ತೆಗೆದುಕೊಂಡು ಅದರಲ್ಲಿ ಉನ್ನತ ಮಟ್ಟಕ್ಕೆ ಹೋಗಬೇಕು ವಿದ್ಯಾರ್ಥಿಗಳು ಅನ್ನೋದು ನಮ್ಮ ಮುಖ್ಯ ಉದ್ದೇಶ.
ಆ ಉದ್ದೇಶ ಈಡೇರ್ತದಂತ ತಮಗೆ ಅನಿಸ್ತದ?
ಅನಿಸ್ತಿದೆ ಸರ್. ಯಾಕಂದ್ರೆ 20 ವರ್ಷದಲ್ಲಿ ಹಲವಾರು ವಿದ್ಯಾರ್ಥಿಗಳು ದೊಡ್ಡ ದೊಡ್ಡ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಡಾಕ್ಟರ್ಗಳಾಗಿದ್ದಾರೆ, ಇಂಜಿನಿಯರ್ಗಳಾಗಿದ್ದಾರೆ, ವಿಜ್ಞಾನಿಗಳಾಗಿದ್ದಾರೆ, ಜಡ್ಜ್ಗಳಾಗಿದ್ದಾರೆ. ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ತಮ್ಮದೇ ಆದಂಥ ಕಾರ್ಯಕ್ಷಮತೆಯನ್ನು ತೋರಿಸ್ತಾ ಇದ್ದಾರೆ. ನಮ್ಮ ಕಾಲೇಜಿನ ಪರವಾಗಿ ಅವರೆಲ್ಲ ಪ್ರತಿನಿಧಿಸ್ತಾ ಇದ್ದಾರೆ. ಅದಕ್ಕೆ ನನಗೆ ತುಂಬ ಹೆಮ್ಮೆ ಅನಿಸುತ್ತೆ.
ಇಲ್ಲಿನ ವಿದ್ಯಾರ್ಥಿಗಳಿಗೆ ನೀವು ಯಾವ ರೀತಿ ಸ್ಪಂದಿಸ್ತೀರಿ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ.
ಅವರ ಮನದಾಳಕ್ಕೆ ಇಳಿತೀವಿ ನಾವು. ಅಂದರೆ ಅವ್ರಿಗೆ ಸೈನ್ಸ್ ಯಾವುದು ಕಷ್ಟ ಅಲ್ಲ ಅನ್ನೋದನ್ನ ಫಸ್ಟ್ ಅವ್ರಿಗೆ ತಿಳಿಪಡಿಸ್ತೀವಿ. ಯಾಕಂದರೆ ಯಾವ ವಿದ್ಯಾರ್ಥಿಯು ದಡ್ಡ ಅಲ್ಲ, ಪ್ರತಿಯೊಬ್ಬರು ಅವರದೇ ಆದಂಥ ಪ್ರತಿಭೆ ಇರುತ್ತೆ. ಆ ಪ್ರತಿಭೆನ ಹೊರಗೆ ತರಲಿಕ್ಕೆ ನಾವು ಹಲವಾರು ಯೋಜನೆಗಳನ್ನು ಹಾಕ್ಕೊಡ್ತೀವಿ. ಬೆಳಗ್ಗೆ ಸ್ಟಡಿ ಅವರ್ಸ್ ಇರುತ್ತೆ, ಮತ್ತು ಅವರಿಗೆ ಮಾಕ್ ಟೆಸ್ಟ್ಗಳು ಇರ್ತವೆ. ಅವ್ರಿಗೆ ಏನೇ ಡೌಟ್ಸ್ ಬಂದರೂ ಅಲ್ಲಿ ಸ್ಟಡಿ ಅವರ್ಸಲ್ಲಿ ಕ್ಲಾರಿಫೈ ಮಾಡ್ಕೊಡ್ಬೋದು. ಲೆಕ್ಚರ್ಸ್ನ ಕೂಡ ಅಷ್ಟೇ ಫ್ರೆಂಡ್ಲಿಯಾಗಿ ಎಲ್ಲ ಲೆಕ್ಚರ್ಸ್ ಕೊಡ್ತೀವಿ. ಅವ್ರು ಏನೇ ಡೌಟ್ಸ್ ಬಂದರೂ ಅಲ್ಲೇ ಕ್ಲಾರಿಫೈ ಮಾಡ್ತೀವಿ. ಮತ್ತು ಅವ್ರನ್ನ ಕುಂದಿರಿಸ್ಕೊಂಡು ಇನ್ನೂ ಅವ್ರು ಏನೇ ಸಮಸ್ಯೆ ಇದ್ರೂ ಕೂಡ ಅದನ್ನು ಬಗೆಹರಿಸಿ ಮತ್ತು ಅವ್ರಿಗೆ ಉತ್ತಮವಾದ ಶಿಕ್ಷಣವನ್ನು ಕೊಡೋದ್ರಲ್ಲಿ ನಾವು ಸಫಲರಾಗಿದ್ದೀವಿ ಅಂತ ಹೇಳಲಿಕ್ಕೆ ಖುಷಿ ಆಗುತ್ತೆ.
ವಸತಿ ನಿಲಯದ ಬಗ್ಗೆ ತಾವು ಒಂದು ಸ್ವಲ್ಪ.
ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ ಇರುತ್ತೆ. ಹಾಸ್ಟೆಲಲ್ಲಿ ಕೂಡ ಅಷ್ಟೇ ಬಂಕರ್ಸ್ ಇರುತ್ತೆ. ಅಂದರೆ ಒಂದು ಕಾಟ್ಗೆ ಇಬ್ಬರು ವಿದ್ಯಾರ್ಥಿಗಳಂಗೆ, ಒಂದು ರೂಮ್ಗೆ ಕೇವಲ ನಾಲ್ಕು ವಿದ್ಯಾರ್ಥಿಗಳನ್ನು ನಾವು ಅಲಾಟ್ ಮಾಡ್ತೀವಿ. ಸೊ ಅವರು ಬೆಳಗ್ಗೆ 5 ಗಂಟೆಗೆ ಎದ್ದು ಸ್ಟಡಿ ಅವರ್ಸ್ ಸ್ಟಾರ್ಟ್ ಆಗುತ್ತೆ. ಸ್ಟಡಿ ಅವರ್ಸಲ್ಲಿ ಟೈಮ್ ಟೇಬಲ್ ಪ್ರಕಾರ ಓದಬೇಕು. ಮತ್ತು ಓದಿನ ಜೊತೆಗೆ ಬೆಳಗ್ಗೆ ಅವರಿಗೆ ರಾಗಿ ಮಾಲ್ಟನ್ನು ಕೊಡ್ತೀವಿ. ಅದನ್ನ ಸ್ವೀಕರಿಸಿ ಮತ್ತೆ ಅವರು ಸ್ಪ್ರೌಟ್ಸ್ ಕೊಡ್ತೀವಿ. ಅದನ್ನು ತಿಂದು ಹುಡುಗರು ವಿದ್ಯಾಭ್ಯಾಸಕ್ಕೆ ಮುಂದಾಗ್ತಾರೆ. ಸ್ಟಡಿ ಅವರ್ಸ್ ನಂತರ ಮತ್ತೆ ಕಾಲೇಜ್ ಟೈಮಿಂಗ್ ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆ 7:30ಗೆ ನಮ್ಮ ಕಾಲೇಜ್ ಟೈಮಿಂಗ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಲೋಕಲ್ ಹುಡುಗರಿಗೆ ಕೂಡ ಸ್ಟಡಿ ಅವರ್ಸ್ ಇರುತ್ತೆ 7:30ಗೆ, 7:30ಯಿಂದ 9:30ವರೆಗೂ. 10 ಗಂಟೆಯಿಂದ ಮತ್ತೆ ಯಥಾ ರೀತಿ ನಮ್ಮ ಇಲಾಖೆಯ ನಿಯಮ ಪ್ರಕಾರ ತರಗತಿಗಳು ಪ್ರಾರಂಭಗೊಳ್ತವೆ. ಮಧ್ಯಾಹ್ನ 2 ಗಂಟೆಯಿಂದ 2:30ವರೆಗೂ ಅರ್ಧ ತಾಸು ಅವ್ರಿಗೆ ಊಟದ ವಿರಾಮ ಕೊಡ್ತೇವೆ. ಮತ್ತು 2:30ಯಿಂದ ಸಾಯಂಕಾಲ 4:30ವರೆಗೂ ತರಗತಿಗಳಿರ್ತವೆ. 4:30ಯಿಂದ 5:30ವರೆಗೂ ಮತ್ತೆ ಒಂದು ತಾಸು ಅವ್ರಿಗೆ ಸ್ಟಡಿ ಅವರ್ಸ್ ಇರುತ್ತೆ ಎಲ್ಲ ವಿದ್ಯಾರ್ಥಿಗಳು ಸಾಮಾನ್ಯವಾಗಿ.
ಇಲ್ಲಿನ ಫೀಸ್ ಎಷ್ಟಿದೆ ಸರ್, ವಿಜ್ಞಾನ ಕಲಾ ವಿಜ್ಞಾನ ವಿಭಾಗ?
ನಮ್ಮ ಉದ್ದೇಶ ಕಡಿಮೆ ಒಂದು ಶುಲ್ಕದಲ್ಲಿ ಉತ್ತಮವಾದ ಶಿಕ್ಷಣ ಕೊಡಬೇಕು ಅಂತ ಹೇಳಿ. ಹಾಗಾಗಿ ಕಡಿಮೆ ವೆಚ್ಚದಲ್ಲಿ, ಅಂದರೆ ಬೇರೆ ಕಾಲೇಜ್ಗಳಲ್ಲಿ ಅವರು ಆರ್ಟ್ಸ್ ಮಾಡೋ ಒಂದು ಖರ್ಚಿನಲ್ಲಿ ನಾವು ವಿಜ್ಞಾನ ಕೊಡ್ತಿದ್ದೀವಿ. ಅಂದರೆ ಎಲ್ಲರಿಗೂ ನಿಲುಕು ಆಗಿರಬೇಕು ಅನ್ನೋದು ನಮ್ಮ ಉದ್ದೇಶ.
ತಮ್ಮ ತಂದೆಯವರು ಏನೋ ಕನಸು ಕಂಡಿದ್ರು ಅಂತ ನಾವು ಕೇಳ್ಕೊಂಡಿದ್ವಿ ಸರ್, ಅದು ನಿಜನಾ?
ಹೌದು, ಅವರ ಮುಖ್ಯ ಉದ್ದೇಶ ಏನಂದರೆ ಕೊಟ್ಟೂರಿನಲ್ಲಿ ಒಂದು ಉತ್ತಮವಾದಂಥ ವಿಜ್ಞಾನ ಕಾಲೇಜನ್ನು ತೆರಿಬೇಕು ಅನ್ನೋದು ಅವರ ಆಸೆ ಆಗಿತ್ತು. ಅದರ ಪ್ರಕಾರ ಇಲ್ಲಿ ಸತತ 20 ವರ್ಷಗಳಿಂದ ಉತ್ತಮವಾದಂಥ ಶಿಕ್ಷಣವನ್ನು ನಾವು ನೀಡ್ತಾ ಬಂದಿದ್ದೇವೆ ಮಕ್ಕಳಿಗೆ. ಅವರ ಆಸೆ ಏನಂದರೆ ಕಡಿಮೆ ವೆಚ್ಚದಲ್ಲಿ ಉತ್ತಮ ಶಿಕ್ಷಣ ಕೊಡಬೇಕನ್ನೋದು ಅವರ ಆಸೆ ಆಗಿತ್ತು.
ಅವರ ಆಸೆ ಈಡೇರಿಸಿರೋ ತೃಪ್ತಿ ತಮಗಿದೆಯಾ ಸರ್?
ಹೌದು, ತುಂಬ ನನಗೆ ತೃಪ್ತಿ ಇದೆ. ಯಾಕಂದರೆ ನಾನು ಬರ್ತಕ್ಕಂಥದ್ದು ಎಲ್ಲ ಗ್ರಾಮೀಣ ವಿದ್ಯಾರ್ಥಿಗಳು, ಅದರಲ್ಲೂ ಹೆಚ್ಚಿನ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು.
ಮೊದಲಿಗೆ ಇಲ್ಲಿ ಬಂದಾಗ ಹೆದರ್ತಿರ್ತಾರೆ ವಿಜ್ಞಾನ ತೆಗೆದುಕೊಳ್ಳಲಿಕ್ಕೆ. ಯಾಕಂದರೆ ಅವ್ರಿಗೆ ಕನ್ನಡನೇ ಒಂದು ಮನವರಿಕೆ ಆಗ್ಬಿಟ್ಟಿರುತ್ತೆ. ಮತ್ತು ಇಲ್ಲಿ ಇಂಗ್ಲೀಷ್ ಮೀಡಿಯಮ್ಗೆ ಅಡ್ಜಸ್ಟ್ ಆಗಬೇಕಂದ್ರೆ ಟೈಮ್ ಹಿಡಿಯುತ್ತೆ ಅಂತ ಹೇಳಿ ಅವರು ಹೆದರ್ತಿರ್ತಾರೆ. ಆ ಹೆದರಿಕೆಯನ್ನು ಅವ್ರ ಮನಸ್ಸಿಂದ ಹೊರಗೂಡಿಸಿ ಮತ್ತು ನಾವು ಅವ್ರನ್ನ ಕೂಡಿಸ್ಕೊಂಡು ಅವ್ರಿಗೆ ಪ್ರತ್ಯೇಕವಾದಂಥ ತರಗತಿಗಳನ್ನು ತೆಗೆದುಕೊಂಡು ಅವ್ರನ್ನ ಅಭಿವೃದ್ಧಿಗೆ ಶ್ರಮಿಸ್ತಾರೆ.